Hi ಎಲ್ರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? Welcome back to my channel. ನಾನು ಸೌಮ್ಯ. ಇದು ಥರ್ಸ್ಡೇ ಲಾಗ್. ಬೆಳಿಗ್ಗೆ ಎದ್ದ ಕೂಡಲೇ ಬಾಗಿಲಿಗೆ ಒಂದು Rangoli ಹಾಕಿ ಬೇರೆ ಕೆಲಸನ ಸ್ಟಾರ್ಟ್ ಮಾಡೋದು ಒಂದು ಒಳ್ಳೆಯ ಅಭ್ಯಾಸನೇ ಅಂತ ಹೇಳ್ಬೋದು. ಕೆಲವರು ಬಾಗಿಲಿಗೆ ದಿನ Rangoli ಹಾಕೋದಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ವೈಟ್ ಪೇಂಟ್ನ ತೊಗೊಬಂದು Rangoliನ ಹಾಕ್ಬಿಡ್ತಾರೆ, ಪರ್ಮನೆಂಟಾಗಿರಲಿ ಅಂತ ಹೇಳ್ಬಿಟ್ಟು. ಆ ಕೆಲಸ ದಯವಿಟ್ಟು ಯಾರೂ ಮಾಡಬೇಡಿ. ಯಾಕೆ ಅಂತಂದರೆ ದಿನ ನಾವು ಬಾಗಿಲಿಗೆ ಒಂದೊಂದು Rangoli ಹಾಕೋದ್ರಿಂದ ಮನೆಗೂ ಕೂಡ ತುಂಬ ಒಳ್ಳೆಯದು. ಹಾಗೆಯೇ ದಿನ ಒಂದೇ ಥರದ Rangoli ನೋಡೋದಕ್ಕಿಂತ ನಮಗೇನು ಬರುತ್ತೆ ಆ Rangoliನ ಬಾಗಿಲಿಗೆ ದಿನ ಬಿಟ್ಟು ಅದನ್ನು ನೋಡೋದ್ರಿಂದ ತುಂಬಾ ಮನಸ್ಸಿಗೆ ಖುಷಿಯಾಗುತ್ತೆ. ಬೆಳಗ್ಗೆ ಏಳ್ತಿದ್ದಾಗೇ ಆ Rangoliನ ಕೆಲ್ಸಕ್ಕೆ ಹೋಗುವಂಥ ಗಂಡಸರುಗಳು ಅದನ್ನು ನೋಡ್ಕೊಂಡೋದ್ರೆ ಅವ್ರಿಗೂ ಕೂಡ ಕೆಲಸ ಸಂಪೂರ್ಣವಾಗಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಕೆಲವರು ಹಿಂದೆ ನಾವು ಮಾಡ್ಕೊಬಂದಿರೋಂಥ ಪದ್ಧತಿಗಳನ್ನ ನಾವು ಈಗಲೂ ಕೂಡ ಅನುಸರಿಸ್ಕೊಂಬರ್ತಿದ್ದೀವಿ ಅಂತಂದರೆ ಸುಮ್ಮನೆ ಮಾಡಿರೋದಿಲ್ಲ ಯಾವುದೇ ಒಂದು ಆಚಾರ ಮತ್ತು ವಿಚಾರಗಳನ್ನ. ಅದಕ್ಕೋಸ್ಕರ ಅದನ್ನು ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop, as we shout from the top, we're gonna be, we're gonna be
ಕಿಚನ್ಗೆ ಅಂತ ಸ್ಟೋರೇಜ್ ಬಾಕ್ಸ್ನ ತರಿಸಿದ್ದೆ. ಅದಕ್ಕೆ ಒಂದು Stand ರೀತಿ ಅಥವಾ Racker ಅಂತಲೇ ಹೇಳ್ಬೋದು. ಅದನ್ನು ಹಸ್ಬೆಂಡ್ ಹತ್ರ ಮಾಡಿಸ್ಕೊಳ್ತಾ ಇದ್ದೀನಿ. ಈ ಥರದೊಂದು ಶೀಟ್ ಇತ್ತು ಅಂತ ಅಂದರೆ ಮನೆಯಲ್ಲಿ ನಾವೇನೇ ಅದನ್ನು ರೆಡಿ ಮಾಡಿಸ್ಕೊಳ್ಬೋದು. ಸ್ವಲ್ಪ ಕೆಲಸ ಗೊತ್ತಿದ್ದರೆ ಸಾಕು. ಚೆನ್ನಾಗೇ ಮರಗೆಲಸ ಮಾಡೋದು ಗೊತ್ತಿರಬೇಕು ಅಂತ ಏನಿಲ್ಲ. ಸ್ವಲ್ಪ ಮಟ್ಟಿಗೆ ಕಟಿಂಗ್ ಮಾಡೋದು ಮತ್ತು ಮಳೆನ ಹೊಡೆಯೋದು ಈ ಥರದ್ದೆಲ್ಲ ಗೊತ್ತಿತ್ತು ಅಂತೇಳಿದ್ರೆ ನಾವೇ ಈ ಥರದ್ದೊಂದು Racker ಅಥವಾ ಏನಾದರೂ ಮನೆಗೆ ಬೇಕಾದಂಥ ಥರ ವುಡ್ಡನ್ ಕೆಲಸಗಳನ್ನ ನಾವೇ ರೆಡಿ ಮಾಡ್ಕೊಳ್ಬೋದು. ನಮ್ಮನೆಯಲ್ಲಿ ಕಟಿಂಗ್ ಮಿಷನ್ನು ಮತ್ತು ಹೋಲ್ ತೆಗಿಯೋ ಮಿಷನ್ ಎಲ್ಲ ಇದ್ದಿದ್ದರಿಂದ ನಮ್ಮ ಮನೆಯವರೇ ಈ ಥರದ್ದು ಏನಾರ ಬೇಕು ಅಂತ ಹೇಳಿದ್ರೆ ಅವರೇನೇ ರೆಡಿ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿ ರೆಡಿ ಮಾಡಿಕೊಟ್ರು. ಅದಕ್ಕೆ ನಾನು ಆನ್ಲೈನಿಂದ ತಂದಿದ್ದಂಥ ಬಾಕ್ಸ್ನ ಅದರಲ್ಲಿ ಇಟ್ಟು ಮೆಜರ್ಮೆಂಟ್ನ ನೋಡಿಕೊಂಡು ಆ ಶೀಟ್ಗಳನ್ನೆಲ್ಲ ಸೆಟ್ ಮಾಡಿ ಕೊಟ್ಟರು. ಲಾಸ್ಟಿಗೆ ಅದಕ್ಕೆ ಒಂದು ಪೇಂಟ್ನ ಕೂಡ ಮಾಡಿ ಕೊಟ್ಟರು. ಫೈನಲಾಗಿ ತುಂಬ ಚೆನ್ನಾಗಿತ್ತು. ಮೊದಲಿಗೆ ಯಾವುದು Racker ಇತ್ತಲ್ಲ ಅದೇ ರೀತಿಯಾಗಿ ಇದನ್ನು ಕೂಡ ಮಾಡಿ ಅದೇ ಕಲರಲ್ಲಿ ಎರಡು ಒಂದೇ ಥರ ಕಲರ್ ಇರಲಿ ಅಂತ ಹೇಳ್ಬಿಟ್ಟು ಅದೇ ಕಲರ್ದು ಒಂದು ಪೇಂಟ್ ಮಾಡಿ ಕೊಟ್ಟರು. ತುಂಬಾ ಚೆನ್ನಾಗೇ ಇತ್ತು. ಹಾಗೆಯೇ ತುಂಬಾ ಯೂಸ್ಫುಲ್ ಆಯಿತು ನನಗೆ. ಆ ಬಾಕ್ಸ್ನ ತರಿಸಿದ್ನಲ್ಲ, ಆ ಬಾಕ್ಸ್ನ ಇಡೋದಕ್ಕೆ ನನಗೆ ಜಾಗನೇ ಇರಲಿಲ್ಲ. ಸಜ್ಜ ಸ್ವಲ್ಪ ಕಡಿಮೆ ಇದ್ದಿದ್ದರಿಂದ ನಮ್ಮ ಮನೆಯಲ್ಲಿ ಆ ಥರದ್ದೊಂದು ಮಾಡಿಸ್ಕೊಂಡಿದ್ದು ತುಂಬ ಯೂಸ್ಫುಲ್ ಆಯಿತು ನನಗೆ. ಅಮ್ಮ ಮತ್ತು ಅಕ್ಕ ಹುಡುಗಾತಿ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾಯಿದ್ರು. ದಾವಣಗೆರೆ ಹತ್ರ ಬರೋ ದೇವಸ್ಥಾನ ಇದು. ಅವ್ರಿಗೆ ಅಂತ ಹೇಳ್ಬಿಟ್ಟು Upsar kara ಮಾಡಿಕೊಡ್ತಾ ಇದೆ, ಒಣಮೆಣ್ಸಿನ್ಕಾಯಿ ಖಾರ. ಅದು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಒಂದು 15 ಆಗೋಷ್ಟು ಒಣಮೆಣ್ಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಮೆಣಸನ್ನ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಸಣ್ಣದಾಗಿ ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಇದು ರೊಟ್ಟಿಗೆ ಮತ್ತು ಚಪಾತಿಗೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಿರೋದು. ಸಿಂಪಲಾಗಿ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ Thenginakayi burji. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸಾಸಿವೆ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಮಧ್ಯಕ್ಕೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ತುರಿದಿರೋವಂಥ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದನ್ನು ಒಂದ್ಸಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಒಂದು ನಿಮಿಷಗಳ ಕಾಲ ಹಾಗೆಯೇ ಫ್ರೈ ಮಾಡಿ ಎತ್ತಿಟ್ಕೊಂಡ್ರೆ ಬೇಗನೆ ಆಗುವಂಥ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ದೊಡ್ಡ ಅಡುಗೆ ಅಂತ ಏನು ತೋರಿಸ್ತಿಲ್ಲ, ಆದರೆ ರೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನನ್ನ ತಂದೆಗೆ ನನ್ನ ತಾಯಿ ಯಾವಾಗಲೂ ರೆಗ್ಯುಲರಾಗಿ ಮಾಡಿಕೊಡ್ತಿರ್ತಾರೆ. ಅದಕ್ಕೋಸ್ಕರ ಸಮಯ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹಾಗೆಯೇ ಬೇರೆ ಇದೆಲ್ಲ ಕೊಟ್ಟು ಕಳಿಸಿದ್ರೆ ಬೇಗನೆ ಕೆಟ್ಟೋಗ್ಬಿಡುತ್ತೆ, ಇದಾದರೆ ಒಂದಿನ ಇಟ್ಕೊಂಡು ತಿನ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಸಿಂಪಲಾಗೆ ಮಾಡಿಕೊಟ್ಟೆ. ಹಾಗೆಯೇ ನಾನು ಇದಕ್ಕೆ ಅಕ್ಕಿ ರೊಟ್ಟಿನ ಮಾಡಿಕೊಟ್ಟಿದ್ದೀನಿ. ಆಗ ಅಕ್ಕ ಚಪಾತಿನ ಮಾಡ್ಕೊಂಡಿದ್ರು, ನಾನಿಲ್ಲಿ ರೊಟ್ಟಿನ ಮಾಡಿಕೊಟ್ಟೆ. ಅಮ್ಮ ಮತ್ತು ಅಕ್ಕ ಒಂದು 2 ಡೇಸ್ 3 ಡೇಸ್ ದೇವಸ್ಥಾನದಲ್ಲೇ ಇರೋದ್ರಿಂದ ಅಲ್ಲಿ ಕೊಡುವಂಥ ಊಟದ ಜೊತೆಗೆ ಈ ಥರದ್ದು ಏನಾದರೂ ಮನೆಯಿಂದ ಮಾಡ್ಕೊಂಡೋದ್ರೆ ಮಧ್ಯದಲ್ಲಿ ತಿನ್ಬೋದಲ್ಲ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ರೊಟ್ಟಿನ ಮಾಡ್ಕೊಂಡೋದ್ರು. ಬೇರೆ ಥರದ ಪಲ್ಯಗಳೆಲ್ಲ ಮಾಡೋಕ್ಕೋದ್ರೆ ಬೇಗನೆ ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ Upsar kara ಆದರೆ ಒಂದು ವಾರ ಬೇಕಾದರೆ ಇಟ್ಕೊಂಡು ತಿನ್ಬೋದು. ಅದ್ರ ಜೊತೆಗೆ ತುಪ್ಪನೂ ಕೂಡ ಹಾಕಿ ಕಳಿಸ್ದೆ. ಯಾಕೆಂತಂದರೆ ಒಣಮೆಣ್ಸಿನ್ಕಾಯಿ ಖಾರದ ಜೊತೆಗೆ ತುಪ್ಪನ ಸೇರಿಸಿ ರೊಟ್ಟಿ ಚಪಾತಿ ತಿನ್ನೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಕಾಯಿ ಬುರ್ಜಿ ಮತ್ತು ತುಪ್ಪ ಹಾಗೆಯೇ Upsar kara ಹಾಕಿ ರೊಟ್ಟಿನ ಹಾಕಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೆ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮತ್ತು ಕಮೆಂಟ್ ಕೊಡೋದನ್ನು ಮರಿಬೇಡಿ. Thank you.